ಅನಿಶ್ಚಿತ ಬದುಕಿಗೆ ನಿಶ್ಚಿತ ಹೋರಾಟದಲ್ಲಿ ಸಾಗುತ್ತಿರೋ ಸಮುದಾಯ ನಮ್ದು. ಸಮುದಾಯದಲ್ಲಿ ಆ ತುಂಬಾ ಸಮಸ್ಯೆಗಳನ್ನೇ ಸವಾಲಾಗಿ ಪಡ್ಕೊಂಡ್ ಬಂದು ಒಂದು ನಾವು ಗಂಡಾಗಿ ಹುಟ್ಟು ಹೆಣ್ಣಾಗಿ ಬದಲಾಗಬೇಕಂದ್ರೆ ಒಂದು ಮೇನ್ ಆಗಿ ಶಸ್ತ್ರಚಿಕಿತ್ಸೆ. ನಾವು ಗೌರ್ಮೆಂಟ್ ಕೇಳ್ಕೊಳ್ತಿದ್ದೇವಿ, ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆ ಇರ್ಲಿ ಗೌರ್ಮೆಂಟ್ ತಲೆಗೆ ಹಾಕೋಬೇಕು, ನಮ್ಮ ಶಸ್ತ್ರಚಿಕಿತ್ಸೆಯನ್ನು ಫ್ರೀ ಆಗಿ ಮಾಡಿಸ್ಕೊಡ್ಬೇಕು. ಅದೇ ರೀತಿ ನಾವು ದೈಹಿಕವಾಗಿ ಆಗ್ಲಿ ಮಾನಸಿಕವಾಗಿ ನೊಂದಿರೋ ಜೀವಿಗಳಾಗಿರೋದ್ರಿಂದ ನಮ್ಮಲ್ಲಿ ಸಮಾಜ ಕಳಂಕ ತಾರತಮ್ಯದಿಂದ ನೋಡ್ಕೊಳ್ಳುತ್ತೆ. ನಮಗಾಗಿ ಶಸ್ತ್ರಚಿಕಿತ್ಸೆ ಆದ ಮೂಲಕ ಆರು ತಿಂಗಳು ಸೇವಾ ಸೌಲಭ್ಯಗಳನ್ನು ಫ್ರೀಯಾಗಿ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತಿದ್ದೇವಿ. ಅದೇ ರೀತಿ ಯಾವುದೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದಾಗೆ ನಮ್ಮ ಮೇಲೆ ಮಾಡ್ತಿರೋ ಕಳಂಕ ತಾರತಮ್ಯ ಫಸ್ಟ್ ಹೋಗ್ಬೇಕು. ಅದ್ರಾಗಿ ಹೆಚ್ಚಾಗಿ ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇವಾ ಸೌಲಭ್ಯಗಳಿಗೆ ಹೋದಾಗೆ I C T C C kit ಖಾಲಿ ಆಗಿದೆ ಅಂತ ಹೇಳ್ತಿದ್ದಾರೆ.
ಕಲಾ
ಇದನ್ನು ಮೇನ್ ಆಗಿ ಗೌರ್ಮೆಂಟ್ ಫಸ್ಟ್ ತಲೆಗೆ ಹಾಕೋಬೇಕು ಅಂತ ಕೇಳ್ಕೊಳ್ತಿದ್ದೇನಿ. ಆ ಇದೇ ರೀತಿ ಇವತ್ತು ಗೌರ್ಮೆಂಟ್ ಹಾಸ್ಪಿಟ್ಲ್ ಖಾಸಗೀಕರಣ ಅದೇ ಅಂತ ಅಂದ್ರೆ ಹೊಲನೇ ಬೆಳೆಯದ್ ಮೇಯೋ ಪರಿಸ್ಥಿತಿಯಲ್ಲಿ ನಾವೆಲ್ಲ ಬದುಕ್ಬೇಕು. ಗೌರ್ಮೆಂಟ್ ಖಾಸಗೀಕರಣ ಆಗೋದ್ ಬೇಡ, ಗೌರ್ಮೆಂಟ್ ಆಗೇ ಇರ್ಲಿ.
ಲೈಂಗಿಕ ಅಲ್ಪಸಂಖ್ಯಾತರಿಗೆ ಪಿಂಚಣಿ ಕೊಡ್ತಾ ಸರ್ಕಾರ, ಆ ಪಿಂಚಣಿ ನಿಮ್ಗೆ ಮುಟ್ತಾ ಇದೆಯಾ?
ನಿಜ, ಖಂಡಿತವಾಗ್ಲೂನು ಲೇಟ್ ಆದ್ರೂನು ಮುಟ್ತಾ ಇದೆ.
ಗೃಹಲಕ್ಷ್ಮಿ ಎರಡು ಬರ್ತದೆ.
ಗೃಹಲಕ್ಷ್ಮಿ ಬರ್ತಾ ಇದೆ.
ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಬರುತ್ತೆ.
ಈಗ ಬಂದ್ ಆಗೈತ್ರಿ. ಮತ್ತ್ ಬೇರೆ ಸಮಸ್ಯೆಗಳು ಏನು?
ಸಮಸ್ಯೆಗಳು ತುಂಬಾ ಇದಾವ್ರಿ. ಆ ಹೇಳಿಕೊಳ್ಳಲಾರ್ದಷ್ಟು ದೊಡ್ಡ ಸಮಸ್ಯೆನೂ ಅಲ್ಲ, ಬಿಟ್ಕೊಳ್ಳಾರ್ದಷ್ಟು ಚಿಕ್ಕದು ಅಲ್ಲ. ಫಸ್ಟ್ ಸಮಾಜ ನಮ್ನ ಕಾ ತಾರತಮ್ಯದಿಂದ ನೋಡ್ತಿರೋ ಭಾವ ಒಂದ್ ಹೋಗ್ಬೇಕು. ಗೌರ್ಮೆಂಟಿನ ಸೇವಾ ಸೌಲಭ್ಯಗಳು ನಮ್ಗೆ ಫ್ರೀ ಆಗಿ ಸಿಗ್ಬೇಕು ಎಲ್ಲರಿಗೂ.
ನೀವು ಸಮಾಜದ ಮುನ್ನೆಲೆಗೆ ಬರ್ಬೇಕಂತ ಪ್ರಯತ್ನ ಪಡ್ತಾ ಇದ್ದೀರಿ, ನಿಮ್ಮ ಜನ ಒಪ್ಕೋತಾ ಇದ್ದಾರಾ?
ಜನ ಜನ ಒಪ್ಕೊಳ್ತಿಲ್ಲ, ಈಗ ನಿಧಾನವಾಗಿ ಒಪ್ಕೊಳ್ತಿದ್ದಾರೆ.
ಜನಗಳೆಲ್ಲ ಒಪ್ಕೊಳ್ತಾ ಇಲ್ಲ. ಒಪ್ಕೋತಾ ಇದ್ದಾರೆ. ಈಗ ಸ್ವಲ್ಪ ನಾವ್ ಅರಿವು ಮೂಡಿಸಿದ ಬಳಕ ಒಪ್ಕೊಳ್ತಾ ಇಲ್ಲ.
ಅದ್ರಲ್ಲಿನೂ ಕೆಲವೊಂದು ಆ ಒಂದು ವಿಷಯ ನಾನು ತಿಳ್ಸೋಕ ಪ್ರಯತ್ನ ಪಡ್ತೀನಿ.
ಯಾವಾಗ ನಾವ್ ಅರಿವು ಮೂಡಿಸ್ತೀವಲ್ಲ ಅವಾಗ.
ಯೂಟ್ಯೂಬರ್ಸ್ ಕೆಲವೊಬ್ರು ನಮ್ ಬಗ್ಗೆ ಬ್ಯಾಡ್ ಥಿಂಗ್ಸ್ ಹೇಳ್ತಿದ್ದಾರೆ.
ಹಾ.
ಹಾ ನಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ದೆ ಭಾವನೆಗಳಿಗೆ ಕಲ್ಲು ಒಡೆಯ ಕೆಲಸ ಮಾಡ್ತಿದ್ದಾರೆ. ನಾವು ಜೋಗತಿ ಸಮುದಾಯ ಇರ್ಬೋದು, ಮಂಗಳಮುಖಿ ಸಮುದಾಯ ಇರ್ಬೋದು, ಟ್ರಾನ್ಸ್ ಮೆನ್ ಇರ್ಬೋದು, ಟ್ರಾನ್ಸ್ ವುಮೆನ್ ಇರ್ಬೋದು, ಅವ್ರದೇ ಆದ ಬದುಕು ಕಟ್ಕೋಬೇಕಂದ್ರೆ ನಾವು ಗಂಡಿನ ರೂಪ ಹೆಣ್ಣಿನ ರೂಪ ಆಗಿ ಬದಲಾಗ್ಬೇಕಾದ್ರೆ ತುಂಬಾ ಚೇಂಜಸ್ ಇರುತ್ತೆ. ಆ ಯೂಟ್ಯೂಬರ್ಸ್ ಇರ್ಬೋದು, ಏನ್ ಗೌರ್ಮೆಂಟ್ ಹೇಳ್ತಿದ್ದೇನೆ, ನಮ್ಮಲ್ಲಿರೋ ಆ ಕೆಲವೊಬ್ರಿಗೆ ಇನ್ಸ್ಟಾಗ್ರಾಮು ಯೂಟ್ಯೂಬರ್ಸ್ಗೆ ನಮ್ಮಲ್ಲಿ ಹೆಣ್ಣುತನ ಇದೆ, ನಾವು ಗಂಡಾಗಿ ಹುಟ್ಟಿರ್ಬೋದು, ಹೆಣ್ಣಾಗಿ ಬದಲಾಗ್ಬೇಕಾದೆ ಅಂತಂದ್ರೆ ಮನೆ ಬಿಟ್ಟು ಹೊರಗ್ ಬಂದು ನಾವು ಬದುಕು ಕಟ್ಕೊಳ್ಳೋದೇ ದೊಡ್ಡದು. ಆ ಆ ಬದುಕು ಕಟ್ಕೊಳ್ಬೇಕಾದ್ರೆ ನೀವೆಲ್ಲ ಇಷ್ಟ ಮಾಡ್ತಿದ್ದೀರಾ. ಆ ಪ್ರತಿಯೊಂದು ಸ್ಕೂಲ್ಗುನು ಆ ನಮ್ ಬಗ್ಗೆ ಮಾಹಿತಿ ಕೊಡ್ಬೇಕು ಅಂತ ಕೇಳ್ಕೊತಿದೀನಿ. ಅದೇ ರೀತಿ ಆ ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ಗೆ ನಮ್ ಓರಿಯಂಟೇಶನ್ ಬೇಕು ಅಂತ ನಾ ಕೇಳ್ಕೊತೀನಿ.
ಸರ್, ನಿಮ್ ಮನ್ಯಾಗ ಎಲ್ಲಾರು ನಿಮ್ಮನ್ನ ಒಪ್ಕೋತಾರ?
ಈಗ ಮೊದಲು ಗಂಡಾಗಿದ್ರಿ, ಈಗ ಹೆಣ್ಣಾಗಿ ಬದಲಾಗಿದ್ರಿ.
ಎರಡು ತರ ಐತ್ರಿ. ಕೆಲವೊಬ್ರ ಕಡೆ ಒಪ್ಕೋತಾರ, ಕೆಲವೊಬ್ರ ಕಡೆ ಒಪ್ಪಂಗಿಲ್ಲ.
ಅವ್ರವ್ರ ಫ್ಯಾಮಿಲಿ, ಅವ್ರವ್ರ ಥಿಂಕಿಂಗ್.
ಈಗ ಹಂಗಂದ್ರೆ ನೀವು ಪ್ರತ್ಯೇಕವಾದಂತ ಒಂದು ಜೀವನ ನಡೆಸ್ತಾ ಇದ್ದೀರಿ.
ಹಾ, ನಮ್ ಜೀವನ ನಮ್ಮ ಯಾವ ತರ ನಾವಿದ್ರೆ
ನೈಂಟಿ ನೈನ್ ಪರ್ಸೆಂಟೇಜ್ ಜನ ಎಲ್ಲ ಪ್ರತ್ಯೇಕವಾಗಿ ಜೀವನಾನೇ ನಡೆಸ್ತಾರ್ರಿ.
ಯಾರು ನಮ್ ಜೊತೆ ನಮ್ ಜೊತೆಯಾಗಿ ಇರೋದು, ನಮ್ ಜೊತೆಯಾಗಿ ಬೆರೆತು ಬಾಳೋದು ಯಾರ್ದು ಯಾರ್ದು ಇಲ್ಲ.
ಈ ಭೀಮರಾಜ್ ನ್ಯೂಸ್ ಜೊತೆ ಮಾತಾಡಿದ ಧನ್ಯವಾದಗಳು.
ನಮಸ್ತೆ ಎಲ್ಲರಿಗೂ. ಸರ್ಕಾರಿ ಆಸ್ಪತ್ರೆಯನ್ನು ಖಾಸಗೀಕರಣ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಅದು ಸಾಮಾಜಿಕದಲ್ಲಿ ಬದುಕ್ತಿರೋ ನಾವು ಸಮಾಜದಲ್ಲಿ ಒಂದು ಕಟ್ಟುಪಾಟಿನಲ್ಲಿ ಬದುಕ್ತಿರೋ ಒಂದು ಗುಂಪಿನಲ್ಲಿ ಸೇರಿರೋರು. ನಾವೆಲ್ಲ ಇರೋದು ಗ್ರಾಮೀಣ ಭಾಗದಲ್ಲಿ ಇರ್ಬೋದು, ಒಂದು ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು. ದುಡ್ಕೊಂಡ್ ತಿನ್ನೋದೇ ಒಂದು ಸಮಾಜದಲ್ಲಿ ನಮ್ ದೊಡ್ಡ ಟಾಸ್ಕ್ ಆಗಿದೆ. ಅದರಲ್ಲಿ ನಾವು ಸೇವಾ ಸೌಲಭ್ಯಗಳು ತಗೊಳಕ್ ಹೋಗ್ಬೇಕಂದ್ರೆ ಗೌರ್ಮೆಂಟ್ ಥ್ರೂನೇ ಹೋಗ್ಬೇಕು. ಅದೇ ಖಾಸಗೀಕರಣ ಆಗಿ ಹಣ ಬೇಡುತ್ತೆ ಅಂತ ಅಂದ್ರೆ ಜೀವನ ಸಾಗ್ಸೋದೇ ದೊಡ್ಡದಾಗಿರ್ಬೇಕಾದ್ರೆ ನಾವ್ ಹೆಂಗ್ ಬದುಕ್ ಕಟ್ಕೊಳ್ಳೋದು? ಅದಕ್ಕಾಗಿ ಕೇಳ್ಕೊಳ್ತಿದ್ದೇನೆ ಗೌರ್ಮೆಂಟಿಗೆ, ಖಾಸಗೀಕರಣ ಬೇಡ, ಗೌರ್ಮೆಂಟ್ ಹೆಂಗಿದೆ ಎಲ್ಲ ಹಂಗೆ ಆಗ್ಲಿ. ನಮ್ಗೂ ಸೇವಾ ಸೌಲಭ್ಯಗಳು ಫ್ರೀ ಆಗಿ ಸಿಗ್ಲಿ ನಮ್ಮ ಮಂಗಳಮುಖಿ ಸಮುದಾಯಕ್ಕೆ. ಎಲ್ಲಿವರೆಗೂ ಹೋರಾಟ. ನಮ್ಮ ಹೆಸರು ಬಂದ್ಬಿಟ್ಟು ಆರಾಧನಾ, ಹಾವೇರಿ ಜಿಲ್ಲಾ.
ಯಾವ
ಮತ್ತೆ ಈಗ ನಮ್ಗೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂದ ನಮ್ಮ ಸರ್ವೆ ನಡೀತಾ ಇದೆ. ಇಡೀ ಆಲ್ Karnataka ದಲ್ಲಿ ಮಂಗಳಮುಖಿಯರ ಸರ್ವೆ ನಡೀತಾ ಇದೆ. ಅಲ್ಪ ಲೈಂಗಿಕ ಅಲ್ಪಸಂಖ್ಯಾತರ ಸರ್ವೆ ಎಲ್ಲ ನಡೀತಾ ಇರೋದ್ರಿಂದ ಈಗ ನಾವು ಸೌಲಭ್ಯ ಈಗೀಗ ತಗೋತಾ ಇರೋದು. ನಾವು ಎಲಿಮರಿ ಕಾಯಿ ಆಗಿ ಈಗ ಈಚೆ ಬರ್ತಾ ಇರೋದು ನಮ್ಮ ಸಮಾಜ. ಈಗ ಇವ್ರು ಗೌರ್ಮೆಂಟ್ ಹಾಸ್ಪಿಟಲ್ಗಳನ್ನೆಲ್ಲ ಖಾಸಗೀಕರಣ ಮಾಡಿದ್ರೆ ನಾವು ಸೌಲಭ್ಯಗಳನ್ನ ತಗೊಳ್ಳೋದು ದೂರ ಆದ ಮಾತು ಅಂತ ನಾವ್ ಹೇಳ್ತಾ ಇರೋದು.
ನಿಮ್ಮ ಹೆಸರು?
ನನ್ನ ಹೆಸರು ಪುಷ್ಪ ಬಿಜಾಪುರ್, ಗದಗಿಂದ, ಗದಗ್ ಸೃಷ್ಟಿ ಸಂಕುಲ ಸಂಸ್ಥೆಯಿಂದ ಬಂದಿರೋದು.
ಯಾವ ಊರಿಂದ? ಭೀಮರಾಜ್.